Hi friends, Doctor Sudhakar. ಇವತ್ತು ನಾವು ಮಾತಾಡ್ತಾ ಇರೋದು ಫಿಶ್ ಬಗ್ಗೆ, ಮೀನು. ಕಾಮನ್ ಆಗಿ ನಾನ್ ವೆಜ್ ತಿನ್ನೋರು ಏನಂತಾರಪ್ಪ ಅಂದರೆ ಚಿಕನ್ನು ಮತ್ತು ಮಟನ್ನು ಸ್ವಲ್ಪ ತೊಂದರೆ ಆಗ್ಬೋದೇನೋ, ಫಿಶ್ ಆದರೆ ತೊಂದರೆ ಆಗಲ್ಲ, ಫಿಶ್ ಭಾಳ ಒಳ್ಳೆಯದು, ನಾನ್ ವೆಜ್ಜಲ್ಲೇ ಭಾಳ ಒಳ್ಳೆಯದು ಫಿಶ್ಶು, ಹಾಗಾಗಿ ಫಿಶ್ ತಿಂದರೆ ತುಂಬ ಒಳ್ಳೆಯದು. ಹಾಗಾಗಿ ಈಗ ನಾವೇನು ಮಾಡೋಣಪ್ಪ ಅಂದರೆ ಫಿಶ್ ನ್ಯೂಟ್ರಿಷನ್. ಇಲ್ಲಿ ನ್ಯೂಟ್ರಿಷನ್ ಹೇಳೋದು ಸ್ವಲ್ಪ ಕಷ್ಟ ಆಗ್ಬೋದು, ಹೇಗಂದರೆ ಇಲ್ಲಿ ವೆರೈಟಿ ಆಫ್ ಫಿಶಸ್ ಇದ್ದಾವೆ, ಹಾಗಾಗಿ ತುಂಬ ವೆರೈಟಿ ಆಫ್ ಮೀನುಗಳಿರೋದ್ರಿಂದ ಎಲ್ಲ ಮೀನುಗಳಲ್ಲೂ ಕೂಡ ನ್ಯೂಟ್ರಿಷನ್ ಚೇಂಜ್ ಇರುತ್ತೆ. ಕಾಮನ್ ಆಗಿ ಹೇಳೋದಪ್ಪ ಅಂದರೆ ಇದರಲ್ಲಿ ಫ್ಯಾಟು ಚೆನ್ನಾಗಿರುತ್ತೆ, ಫ್ಯಾಟು ಆಮೇಲೆ ಕೊಲೆಸ್ಟ್ರಾಲ್ ಇದ್ದೇ ಇರುತ್ತೆ. ನಾನ್ ವೆಜ್ ನಾನ್ ವೆಜ್ ಅಂದರೆ ಕೊಲೆಸ್ಟ್ರಾಲ್ ಇದ್ದೇ ಇರುತ್ತೆ. ಅದ್ರ ಜೊತೆಗೆ ನೀವು ಕಾರ್ಬೋಹೈಡ್ರೇಟ್ಸ್ ಆಗಲಿ, ಶುಗರ್ ಆಗಲಿ, ಡೈಟ್ರಿ ಫೈಬರ್ ಆಗಲಿ, ಇವು ಯಾವಾಗಲೂ ಜೀರೋ. ನಾನ್ ವೆಜ್ಜಲ್ಲಿ ಇವು ಯಾವಾಗಲೂ ಜೀರೋ ಇರುತ್ತೆ. ಆಮೇಲೆ ಪ್ರೋಟೀನು, ಫಿಶಲ್ಲಿ ತುಂಬ ಒಳ್ಳೆ ಪ್ರೋಟೀನ್ ಇರುತ್ತೆ, ಹೈ ಕ್ವಾಲಿಟಿ ಪ್ರೋಟೀನ್ ಇರುತ್ತೆ. ಈಗ ಕಾಮನ್ನಾಗಿ ಫಿಶ್ ತಿಂದರೆ ಏನೇನು ಲಾಭ ಅಂತ ನೋಡೋಣ. ಈ ಫಿಶ್ ಹೇಗೆಪ್ಪ ಅಂತಂತಂದರೆ ಅದರಲ್ಲಿ ಒಳ್ಳೆ ಫ್ಯಾಟ್ ಇರೋದ್ರಿಂದ ಅದನ್ನು ವೀಕ್ಲಿ ಎರಡು ಬಾರಿ, ವಾರದಲ್ಲಿ ಎರಡು ಬಾರಿಯೋ ಇಲ್ಲ ಒಂದು ಬಾರಿಯೋ ತಿನ್ನೋದು ರೆಕಮೆಂಡೆಡ್ ಅಂತ, ತಿನ್ಬೋದು ಅಂತ. ಅದು ಹೇಗೆಪ್ಪ ಅಂತಂದರೆ ಬೇಯಿಸ್ಕೊಂಡು ತಿನ್ನೋದು ಭಾಳ ಒಳ್ಳೆಯದು ಅಂತ. ಅಂದರೆ ಸಾಂಬಾರು ಮಾಡ್ಕೊಂಡು ತಿನ್ನೋದು ಭಾಳ ಒಳ್ಳೆಯದು. ಈ ಡೀಪ್ ಫ್ರೈ ಆಗಲಿ ಅದೆಲ್ಲ ಮಾಡಿಕೊಂಡ್ರೆ ಮತ್ತೆ ಎಣ್ಣೆ ಬಿದ್ದು ಅದೆಲ್ಲ ತೊಂದರೆ ಆಗುತ್ತೆ ಅಂತಂದು ಇದು ಸಾಂಬಾರು ಮಾಡ್ಕೊಂಡು ತಿನ್ನೋದು ಭಾಳ ಒಳ್ಳೆಯದು, ಮೀನು ಸಾಂಬಾರು ತಿನ್ನೋದು ಭಾಳ ಒಳ್ಳೆಯದು ಅಂತ ಒಂದು ಸಜೆಸ್ಟಬಲ್. ಆದ ಆದ ನಂತರ ಈ ಕಾಮನ್ನಾಗಿ ಈ ಥರ ವಾರದಲ್ಲಿ ಒಂದು ಬಾರಿಯೋ ಇಲ್ಲ ಎರಡು ಬಾರಿ ತಿನ್ನೋರು ಏನೇನು ಯೂಸನ್ನ ಪಡೆದುಕೊಳ್ಬೋದಪ್ಪ ಅಂತಂದರೆ, ಫಿಶ್ ತಿನ್ನೋದ್ರಿಂದ ರೆಗ್ಯುಲರಾಗಿ ಒಂದು ಬಾರಿ ಇಲ್ಲ ಎರಡು ಬಾರಿ ತಿನ್ನೋದ್ರಿಂದ ಏನಾಗುತ್ತಪ್ಪ ಅಂತಂದರೆ ಮೇನಾಗಿ ನಮಗೆ ರಿಸ್ಕ್ ಕಮ್ಮಿ ಆಗುತ್ತೆ. ಏನು ಹಾರ್ಟ್ ಅಟ್ಯಾಕ್ ರಿಸ್ಕ್ ಆಗಲಿ, ಸ್ಟ್ರೋಕ್ ರಿಸ್ಕ್ ಆಗಲಿ ನಮಗೆ ಕಮ್ಮಿ ಆಗುತ್ತೆ. ಯಾಕೆಂದರೆ ಇಲ್ಲಿ ಇರೋದು ಒಳ್ಳೆಯ ಫ್ಯಾಟು, ಅದರಲ್ಲಿ ಒಮೆಗಾ ತ್ರೀ ಫ್ಯಾಟಿ ಆ್ಯಸಿಡ್ಸ್ ಇರೋದ್ರಿಂದ ರಕ್ತನಾಳಗಳು ಎಲ್ಲಾದರೂ ಎಪ್ಪುಗಟ್ಟೋದಾಗಲಿ, ಅವು ತಡೆಗೋಡೆ ಆ ಥರ ಮಾಡೋದಾಗಲಿ, ಅವುಗಳನ್ನು ಏನು ಮಾಡುತ್ತಪ್ಪ ಅಂತಂದರೆ ಇವುಗಳು ಒಮೆಗಾ ತ್ರೀ ಇರೋದ್ರಿಂದ ಅಲ್ಲಿ ಏನು ಮಾಡುತ್ತಂತಂದರೆ ಕೆಟ್ಟ ಕೊಲೆಸ್ಟ್ರಾಲ್ ಅಂದರೆ ಎಲ್ ಡಿ ಎಲ್ನ ಕಮ್ಮಿ ಮಾಡಿ ಎಚ್ ಡಿ ಎಲ್ನ ಗುಡ್ ಕೊಲೆಸ್ಟ್ರಾಲ್ನ ಜಾಸ್ತಿ ಮಾಡೋದ್ರಿಂದ ಆ ಥರ ರಿಸ್ಕ್ಗಳನ್ನು, ಹಾರ್ಟ್ ಅಟ್ಯಾಕ್ ಆಗಲಿ ಸ್ಟ್ರೋಕ್ ರಿಸ್ಕ್ಗಳನ್ನು ಕಮ್ಮಿ ಮಾಡುತ್ತೆ ಕಾಮನ್ನಾಗಿ. ಇದು ಫಿಶಲ್ಲಿ ಜಾಸ್ತಿ ಇರೋದ್ರಿಂದ ಇದು ಹಾರ್ಟಿಗೆ ತುಂಬ ಒಳ್ಳೆಯದು, ಆಮೇಲೆ ಬ್ರೈನಿಗೆ ತುಂಬ ಒಳ್ಳೆಯದು. ಆಮೇಲೆ ಬ್ರೈನ್ ಬಗ್ಗೆ ಹೇಳ್ಬೇಕಪ್ಪ ಅಂದರೆ ಸ್ವಲ್ಪ ಏಜ್ ಆಗ್ತಾ ಆಗ್ತಾ ಸ್ವಲ್ಪ ಮರು ಬರೋದಾಗಲಿ ಆ ಥರದ್ದೆಲ್ಲದಕ್ಕೂ ಈ ಒಮೆಗಾ ತ್ರೀ ತೋ ಇರೋದ್ರಿಂದ ಫಿಶ್ ತಿಂದರೆ ಅಷ್ಟು ಬೇಗ ಮರುವಾಗಲಿ ಅಷ್ಟು ಬೇಗ ಬರಲ್ಲ. ಕಾಮನ್ನಾಗಿ ಸ್ವಲ್ಪ ಇನ್ನೂ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ. ಏಜಿಂಗ್ ಆಗ್ತಾ ಆಗ್ತಾ ಮರುವು ಜಾಸ್ತಿ ಆಗೋತ್ತಲ್ಲ ಅಂಥವರಿಗೆ ಸ್ವಲ್ಪ ಮುಂಚೆಯಿಂದನೂ ಒಂದು ತಿನ್ಕೊಂಡು ಬಂದರೆ ಅಂಥದ್ದು ಬೇಗ ಆಗಲ್ಲ ಅಂತ. ಅದಾದ ನಂತರ ಮತ್ತು ಇದು ನೋಡಿ, ಪ್ರೆಗ್ನೆಂಟ್ ಲೇಡಿಗಳು ಕೂಡ ತಿನ್ನಬೇಕು ಅಂತಾರೆ. ಪ್ರೆಗ್ನೆಂಟ್ ಲೇಡಿಗಳು ತಿನ್ನೋದ್ರಿಂದ ಏನಾಗುತ್ತೆ ಅಂದರೆ ಈ ಒಮೆಗಾ ತ್ರೀ ಇರೋದ್ರಿಂದ ಅದು ಏನಾಗುತ್ತೆ ಅಂದರೆ ಪ್ರೆಗ್ನೆಂಟ್ ಲೇಡಿಗಳು ತಿಂದರೆ ಬ್ರೈನ್ ಡೆವಲಪ್ಮೆಂಟು ಮತ್ತು I development ಮೇನಾಗಿ ಒಮೆಗಾ ತ್ರೀ ಕೆಲಸ ಮಾಡುತ್ತೆ. ಹಾಗಾಗಿ ಪ್ರೆಗ್ನೆಂಟ್ ಲೇಡಿಗಳು ಕೂಡ ಒಂದು ಸಜೆಸ್ಟ್ ಎಷ್ಟು ಸಜೆಸ್ಟ್ ಮಾಡಿದಾರಲ್ಲ, ಒಂದು ಬಾರಿ ಇಲ್ಲ ಎರಡು ಬಾರಿ ವಾರದಲ್ಲಿ ತಿನ್ಬೋದು. ಆಮೇಲೆ ಅದ್ರ ಜೊತೆಗೆ ಅದ ಮತ್ತು ಮೊಲೆ ಹಾಲು ಉಣಿಸುವಂಥ ತಾಯಂದರು ಕೂಡ ಇದನ್ನು ತೊಗೊಳ್ಬೋದು. ಸೇಮ್ ಆ್ಯಸ್ it is ಅದೇ ಯೂಸಸ್ ಇರುತ್ತೆ. ಏನು ಬ್ರೈನ್ ಡೆವಲಪ್ಮೆಂಟ್ ಆಗ್ಬೋದು, I development ಆಗ್ಬೋದು, ಅದು ತುಂಬ ಒಳ್ಳೆಯದು. ಇದಾದ ನಂತರ ಕಾಮನ್ ಆಗಿ ಇದರಲ್ಲಿ ಒಳ್ಳೆಯ ಪ್ರೋಟೀನ್ ಇದೆ. ಒಳ್ಳೆ ಪ್ರೋಟೀನ್ ಇರೋದ್ರಿಂದ ಮಸಲ್ಸ್ ಎಲ್ಲ ಚೆನ್ನಾಗಿರುತ್ತೆ. ಅದಾಯಿತು. ಅದಾದ ನಂತರ ಇನ್ನೇನು ಹೇಳ್ಬೋದಪ್ಪ ಅಂತಂತಂದರೆ, ಫಿಶಲ್ಲಿ ಫಿಶನ್ನ ನಾವು ಹೇಗೆ ತೊಗೋಬೇಕು ಅನ್ನೋದು ಭಾಳ ಇಂಪಾರ್ಟೆಂಟು. ಇದು ಹೇಗಾಗಿದೆ ಅಂದರೆ ಫಿಶ್ಗಳು ಈಗ ಫಿಶ್ಗಳೆಲ್ಲ ಹೇಗಾಗಿದೆ ಅಂತಂತಂದರೆ ಈ ಮರ್ಕ್ಯೂರಿ ಜಾಸ್ತಿ ಆಯ್ತಂದರೆ ಅದು ತೊಂದರೆ. ಫಿಶ್ಗಳಲ್ಲಿ ಈಗ ಮರ್ಕ್ಯೂರಿ ಕಂಡು ಬರ್ತಾ ಇದೆ. ಯಾಕಂತಂದರೆ ಈ ಫ್ಯಾಕ್ಟ್ರಿಗಳು ಫ್ಯಾಕ್ಟ್ರಿಗಳು ಬಿಡುವಂಥ ವೇಸ್ಟ್ ಮಟೀರಿಯಲ್ ಎಲ್ಲ ಈಗ ನದಿಗಳಿಗೋ ಸಮುದ್ರಗಳಿಗೋ ಇಲ್ಲ ಕೆರೆಗಳಿಗೋ ಬಿಡೋದ್ರಿಂದ ಅಂಥಲ್ಲಿ ಬೆಳೆದಂಥ ಫಿಶ್ಗಳು ತಿಂದರೆ ತೊಂದರೆ ಆಗುತ್ತೆ ಡೆಫಿನೆಟ್ಲಿ. ಹಾಗಾಗಿ ಫ್ರೆಶ್ ಒಂದು ಲೇಕು ಅದನ್ನು ನೋಡ್ಕೋಬೇಕು. ಅದು ಫ್ರೆಶ್ ಎನ್ವೈರ್ಮೆಂಟಲ್ಲಿ ಒಳ್ಳೆಯ ನೀರಲ್ಲಿ ಬೆಳೆದಿದ್ದಂಥ ಫಿಶ್ ಆದರೆ ಇವೆಲ್ಲ ನಿಮಗೆ ಯೂಸ್ಫುಲ್ ಇರ್ತವೆ. ಇಲ್ಲ ಅಂದರೆ ಮತ್ತೆ ಮರ್ಕ್ಯೂರಿ ಫಿಶ್ ಆದರೆ ಮತ್ತೆ ಅದರದ್ದೇ ಸೈಡ್ ಎಫೆಕ್ಟ್ಸ್ ಇದೆ. ಹಾಗಾಗಿ ಅದ್ರ ಜೊತೆಗೆ ನಾವು ಇನ್ನೂ ಏನೆಲ್ಲ ನೋಡ್ಬೋದಪ್ಪ ಅಂದರೆ ಹಾರ್ಟಿಗೆ ಒಳ್ಳೆಯದು, ಬ್ರೈನ್ಗೆ ಒಳ್ಳೆಯದು, ಕಣ್ಣಿಗೆ ಒಳ್ಳೆಯದು, ಆಮೇಲೆ ವಿಟಮಿನ್ ಡಿ ಇರೋದ್ರಿಂದ ಇನ್ನೂ ಒಳ್ಳೆಯದು. ಆಮೇಲೆ ಇದು ಬಿಟ್ರಪ್ಪ ಅಂತಂದರೆ ವಿಟಮಿನ್ಸ್ ಕೂಡ ಇದ್ದಾವೆ. ಯಾವುದು ವಿಟಮಿನ್ ಬಿ ಇದೆ, ವಿಟಮಿನ್ ಎ ಇದೆ, ಅದ್ರ ಜೊತೆಗೆ ಮತ್ತು ಯಾವುದು ಇದಿದೆ, ನ್ಯೂಟ್ರಿಯೆಂಟ್ಸ್ ಆಗ್ಬೋದು, ಯಾವುದು ಇದು ಸೆಲೇನಿಯಮ್ ಇದೆ, ಜಿಂಕ್ ಇದೆ, ಫಾಸ್ಫರಸ್ ಇದೆ, ಮ್ಯಾಗ್ನೇಷಿಯಮ್ ಇದೆ, ಐರನ್ ಇದೆ. ಹಾಗಾಗಿ ಇದರಲ್ಲಿ ಲಾಟ್ಸ್ ಆಫ್ ಲಾಟ್ಸ್ ನ್ಯೂಟ್ರಿಯೆಂಟ್ಸ್ ಇದೆ. ಅಂದರೆ ಒಳ್ಳೆ ರೀತಿಯಿಂದ ಇರುವಂಥ ಫಿಶ್ಶು, ಅದು ಯಾವುದು ಕಂಟ್ಯಾಮಿನೇಟೆಡ್ ಆಗದೇ ಇರುವಂಥ ಫಿಶ್ಶು ಮತ್ತು ಫ್ರೆಶ್ ಫಿಶ್ಶು, ಫ್ರೆಶ್ ಆಗಿರೋ ಮೀನು ಭಾಳ ಒಳ್ಳೆಯದು. ಮತ್ತು ಅದನ್ನು ನೋಡ್ಕೋಬೇಕು ಎಲ್ಲಿ ಎಲ್ಲಿಂದ ತಂದರು ಏನು ಅನ್ನೋದು. ಅಂದರೆ ಅದೇ ಅದೇ ಮರ್ಕ್ಯೂರಿ ಇದು ತೊಂದರೆ ಆಗಲಾರ್ದಂತಿದ್ದ ಫ್ರೆಶ್ ಇತ್ತಪ್ಪ ಅಂದರೆ ತುಂಬ ಒಳ್ಳೆಯದು. ಹಾಗಾಗಿ ಫಿಶ್ಶನ್ನ ವಾರದಲ್ಲಿ ಒಂದು ಬಾರಿ ಇಲ್ಲ ಎರಡು ಬಾರಿ ತಿನ್ನೋದು ಒಳ್ಳೆಯದು. ಇಷ್ಟೆಲ್ಲ ಪ್ರಯೋಜನಗಳಿದೆ ಫಿಶ್ ತಿನ್ನೋದ್ರಿಂದ. Okay friends, thank you.